A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಗಡಿಭಾಗ ಒಳಗೆ ಬರ್ತಕ್ಕಂಥ ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಆಗಿರ್ಬೋದು, ಮಹಾರಾಷ್ಟ್ರನೇ ಪರ್ಟಿಕ್ಯುಲರ್ ಆಗಿ ಬರ್ತಕ್ಕಂಥ ಕನ್ನಡ ಶಾಲೆಗಳಿಗೆ ಮಹಾರಾಷ್ಟ್ರ ಸರ್ಕಾರ ಉಚಿತವಾಗಿ ಪಠ್ಯ ಪುಸ್ತಕಗಳು, ಆಹಾರ ಎಲ್ಲ ವಿತರಣೆ ಮಾಡ್ತಾರೆ. ಖುಷಿ ಸಂಗತಿ ನಮಗೆ, ಅದು ಸ್ವಾಗತ ಕೋರ್ತೀವಿ. ಆದ್ರೆ ಏನು ಬೇಸ್ಮೆಂಟ್ ನಲಿ ಕಲಿ ಅಂತ ಏನು ಬರ್ತೈತಲ್ಲ, one U K G L K G one ಒಂದನೇ ಅದು ಬೇರೆ. ನಲಿ ಕಲಿ ಬೀಜ ಬಿತ್ತನೆ ಮಾಡುವ ಸಮಯದಲ್ಲಿನೇ ಅವ್ರು ಈಗ ಏನು ಮಾಡತ್ತಾರ, ಮರಾಠಿ ಬಿತ್ತನೆ ಮಾಡತ್ತಾರ. ಮರಾಠಿ ಪತ್ ಪಠ್ಯ ಪುಸ್ತಕಗಳನ್ನು ಸಾಮಗ್ರಿಗಳು ವಿತರಣೆ ಮಾಡತ್ತಾರ. ಈ ಥರ ಇವೇನಿರ್ತಲ್ಲ ನಮ್ಮ ಕನ್ನಡ ಒಳಗೆ ರಗ ಸಗ ಅಂತ ಬರ್ತಾವ. ನಾವು ಬೇಸ್ಮೆಂಟ್ದಾಗೆ ಇವು ರ ಗ ಸ ಗ ಅಂತಂತಂದ್ರೆ ಹುಡುಗರು ಇದು ರ ಈ ಥರ ಹಿಂಗೆ. ಇವು ನಲಿ ಕಲಿ ಅಂತಂದ್ರೆ ಏನಪ್ಪಾ ಅಂದ್ರೆ ಆಟ ಆಡ್ಕೋತ ಕಲಿಯೋದಿರ್ತೈತಿ ವಿಷಯ ಈ ಥರ. ಇದ್ರೊಳಗೆ ಮರಾಠಿನೇ ಅವ್ರು ಹೇಳ್ಬಿಟ್ರಪ್ಪ ಅಂತಂದ್ರೆ ಬೇಸ್ಮೆಂಟ್ದಾಗ ನಮ್ಮ ಹುಡುಗರು ಕಲಿಯಾಕ ಭಾಳ ಕಷ್ಟ ಆಗ್ತೈತಿ. ಮುಂದೆ ಬರೋಣ ನಮ್ಮ ಕನ್ನಡ ಉಳಿಯಂಗಿಲ್ಲ. ನಮ್ಮ ಕನ್ನಡ ಉಳಿಯೋಗಾಗಿ ನಮ್ಮ ಕನ್ನಡ ಶಿಕ್ಷಕರಿಗಾಗಿ, ಶಿಕ್ಷಕರಿಗೆ ಅನ್ನೋಕ್ಕಿಂತ ನಮ್ಮ ಪುಟಾಣಿ ಮಕ್ಕಳಿಗೆ ಸಲುವಾಗಿ ನಮ್ಮ ಕನ್ನಡ ಶಾಲೆಯ ಶಿಕ್ಷಕರಿಗೂ ತೊಂದರೆ ಅದು. ಅದನ್ನು ಅವರು ಓದಬೇಕು, ಮರಾಠಿ ಒಳಗೆ ಓದಬೇಕು, ಓದಿ ಹುಡುಗರಿಗೆ ಕಲಿಸ್ಬೇಕ್ರಿ ಅದು. ಇದು ಅಂಥದ್ದು ಇದು. ಅದಕ್ಕೆ ನಾವು ನಿಮ್ಮ ಮುಖಾಂತರ ಕರ್ನಾಟಕ ಸರ್ಕಾರ ಮ ಆಗ್ರಹ ಮಾಡೋದು ಏನಪ್ಪಾ ಅಂತಂದ್ರೆ, ನಮ್ಮ ಈ ಎಲ್ಲ ಗಣ್ಯಾಗ ಒಳಗೆ ಬರ್ತಕ್ಕಂಥ ಶಾಲೆಗಳಿಗೆ ಉಚಿತವಾಗಿ ಕೊಡ್ತಂತ ಕೊಡ್ತಕ್ಕಂಥ ಎಲ್ಲ ಇದ್ರೊಳಗೆ ಇದು ನಲಿ ಕಲಿ ಒಳಗೆ ನಮ್ಮ ಕನ್ನಡ ಎಲ್ಲ ಪಠ್ಯಪುಸ್ತಕಗಳನ್ನು ವಿತರಣೆ ಮಾಡ್ಬೇಕಂತ ಹೇಳಿ ನಮ್ಮ ಆಗ್ರಹ. ಯಾಕಂದ್ರೆ ಕನ್ನಡ ವಾತಾವರಣ ಹಾಳಾಗಬಾರ್ದು, ಕನ್ನಡ ರಕ್ಷಣೆ ಆಗಬೇಕು. ಇದು ನಮ್ಮ ಸಂಘಟನೆಯ ವಿಚಾರ. ಅದಕ್ಕೆ ಇವತ್ತಿನ ದಿವಸ ನಮ್ಮ ಸಂಘಟನೆಯ ಕಾರ್ಯಕರ್ತರು, ಹಿತೈಷಿಗಳ ಜೊತೆಗೆ ನಿಮ್ಮ ಮುಖಾಂತರ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಮತ್ತು ನಮ್ಮ ಸಂಘಟನೆ ವತಿಯಿಂದ ಹಾಗೂ ನಮ್ಮ ಕಾರ್ಯಕರ್ತರ ವತಿಯಿಂದ ಸೋಮವಾರ ಅಂಬೇಡ್ಕರ್ ಸರ್ಕಲ್ ನಿಂತರ ಡಿ ಸಿ ಅವ್ರ ಮುಖಾಂತರ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ನೀಡ್ಲಾಕ್ ಹೊಂಟೀವಿ. ನಮ್ಮ ಮನವಿ ಒಂದು ಸ್ವೀಕರಿಸಿ ಅವ್ರು ಏನಾರೇ ನಮ್ಮ ಕನ್ನಡ ಬಗ್ಗೆ ಒಂದು ಏನಾರೇ ಇದನ್ನು ನೋಡಿ ಕನ್ನಡ ಶಾಲೆಗಳಿಗೆ ಗಣ್ಯಾಡಿಗಳಿಗೆ ಇಂಪ್ಲಿಮೆಂಟ್ ಮಾಡಿದ್ರು ಒಳ್ಳೆಯದು, ಸ್ವಾಗತ ಕೋರ್ತೀವಿ. ಇಲ್ಲಪ್ಪ ಅಂತಂದ್ರೆ ಬರ್ತಕ್ಕಂಥ ದಿವಸದಾಗ ನೋಡ್ತೀವಿ ನಾವು, ಅದು ಅವಧಿ ಒಂದು ನಾಲ್ಕು ದಿವಸ ಆಗಿರ್ಬೋದು, ಒಂದು ವಾರ ಕಾಯ್ತೀವಿ. ಆಗ್ಲಿಲ್ಲಪ್ಪ ಅಂತಂದ್ರೆ ನಮ್ಮ ಸಂಘಟನೆ ವತಿಯಿಂದ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿವಸ ಕನ್ನಡ ರಕ್ಷಣೆ ಮಾಡೋದು ನಮ್ದೆಲ್ಲರೂ ಹೊಣೆ. ಅದಕ್ಕೋಸ್ಕರ ನಲಿ ಕಲಿ ಒಳಗಡೆನೆ ಏನು ಬಿತ್ ಬಿತ್ತನೆ ಮಾಡ್ತೀವಲ್ಲ, ನಾವು ಏನು ಬಿತ್ತನೆ ಮಾಡ್ತೀವಲ್ಲ ಅದು ಸರಿಯಾಗಿ ಬಿತ್ತನೆ ಆಗ್ಲಿಲ್ಲಪ್ಪ ಅಂತಂದ್ರೆ ಅಲ್ಲಿ ನಮ್ಮ ಕನ್ನಡ ಉಳಿಯಂಗಿಲ್ಲ ಅನ್ನೋದೇ ನಮ್ಮದು ವಿಚಾರ. ಅದಕ್ಕೆ ತಮ್ಮ ಮಾಧ್ಯಮ ಮುಖಾಂತರ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಇವತ್ತಿಗೆ ನಮ್ಮ ಕರೆಗೆ ಒಗೊಟ್ಟು ತಾವೆಲ್ಲರೂ ಬಂದಿದ್ದಕ್ಕೆ ನಮ್ಮ ಸಂಘಟನೆ ವತಿಯಿಂದ ತಮಗೆ ಧನ್ಯವಾದ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.